ಇಲ್ಲಾದ್ರೂ ಒಂದು ಇಂಜಿನಿಯರಿಂಗ್ ಕಾಲೇಜ್ ಬೇಡ ರೀ, ಇಂಜಿನಿಯರಿಂಗ್ ಕಾಲೇಜ್ ಬೇಡ, ಮೆಡಿಕಲ್ ಕಾಲೇಜ್ ಬೇಡ, ಕೊನೆಯ ಪಕ್ಷ ಒಂದು ಸುಸಜ್ಜಿತವಾದಂತಹ ಸಮಾಜಕ್ಕೆ ಸೇರಿದಂತಹ ಒಂದು ಡಿಗ್ರಿ ಕಾಲೇಜ್ ಇಲ್ಲ. ಸುಸಜ್ಜಿತವಾದಂತಹ ಒಂದು ಡಿಗ್ರಿ ಕಾಲೇಜು ಸಮಾಜಕ್ಕೆ ಸಮಾಜಕ್ಕೆ ಸೇರಿರುವಂಥದ್ದು ಒಂದು ಕಾಲೇಜ್ ಇಲ್ಲ ಅಂತಂದ್ರೆ ನಮ್ಮ ಸಮಾಜದ ಶೈಕ್ಷಣಿಕ ಸ್ಥಿತಿ ಯಾವ ರೀತಿ ಇದೆ? ಕೈಯಲ್ಲಿ ಬೆಣ್ಣೆ ಇದೆ, ಕೈಯಲ್ಲಿ ಅವಕಾಶಗಳಿದೆ, ಕೈಯಲ್ಲಿ ಆಸ್ತಿ ಇದೆ. ಆದರೆ ಆ ಆಸ್ತಿಯ ವಿವರಗಳನ್ನ ಸಮುದಾಯದ ಮುಂದೆ ಹೇಳೋರಿಲ್ಲ, ಸಮುದಾಯದ ಆಸ್ತಿಗಳನ್ನ ಸಮುದಾಯಕ್ಕೆ ತಿಳಿಸೋರಿಲ್ಲ. ದಶಕಗಳ ಕಾಲದಿಂದ ಈ ಸಮುದಾಯವನ್ನ ವೋಟ್ ಬ್ಯಾಂಕ್ ಆಗಿ ಇಟ್ಟುಕೊಂಡಿದ್ದಾರೆ. ಸಮಾವೇಶಗಳಿಗೆ ಜನ ತೋರಿಸೋದಕ್ಕೆ ಭಾವನಾತ್ಮಕವಾಗಿ ಮಾತನಾಡಿಕೊಂಡು ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯಕ್ಕೆ ಒಂದು ಶಿಕ್ಷಣ ಸಂಸ್ಥೆ ನಾವು ಕೊಡಬೇಕು, ಅರೆಬರೆ ಆಗಿರುವಂತಹ ಶ್ರೀ ಕನಕ ಇಂಜಿನಿಯರಿಂಗ್ ಕಾಲೇಜನ್ನ ಪೂರ್ತಿ ಮಾಡಬೇಕು, ಸಮುದಾಯದ ಆಸ್ತಿ ಮಾಡಬೇಕು ಅಂತ ಯಾರಿಗಾದ್ರೂ ಅನ್ನಿಸ್ತಾ ಇದೆಯಾ? ನಿಮಗೆ ಗೊತ್ತಾ, ನಮ್ಮ ಕುರುಬರ ಶ್ರೀ ಕನಕ ಇಂಜಿನಿಯರಿಂಗ್ ಕಾಲೇಜ್ ಇದೆ ಮೈಸೂರಿನಲ್ಲಿ. ಶ್ರೀ ಕನಕ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟೋದಕ್ಕೆ ಹದಿಮೂರು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ದು. ಬೇರೆ ಸಮುದಾಯಗಳಲ್ಲಿ ಹತ್ತಾರು ಇಂಜಿನಿಯರಿಂಗ್ ಕಾಲೇಜು, ಹತ್ತಾರು ಮೆಡಿಕಲ್ ಕಾಲೇಜು, ಬೇರೆ ಬೇರೆ ದೊಡ್ಡ ದೊಡ್ಡ ರೀತಿಯಾಗಿ ಅತ್ಯುತ್ತಮವಾದಂತಹ ಕಾಲೇಜುಗಳಿದ್ದಾಗ ನಮ್ಮ ಸಮುದಾಯದಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಬೇಕು ಅಂತ ಹೊರಟ್ರು. ಬಂಧುಗಳೇ, ಶ್ರೀ ಕನಕ ಟಿವಿ ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗಾಗಿ ಪಾರದರ್ಶಕವಾಗಿ ಸಮುದಾಯದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ಸರಿ ಅನ್ಸಿದ್ರೆ, ಸತ್ಯ ನ್ಯಾಯವಾಗಿದೆ ಅನ್ಸಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮ್ಮ ಬಂಧುಗಳಿಗೆ ಹೇಳಿ ಪ್ರೋತ್ಸಾಹ ನೀಡಿ. ಸಮುದಾಯದಲ್ಲಿ ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ನಮ್ಮ ಸಮುದಾಯದಲ್ಲಿ ಯಾಕೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ ಅಂತೇಳಿ ಕೇಳ್ತಾ ಇರ್ತಾರೆ. ಬಹಳಷ್ಟು ಜನ ಕೇಳ್ತಾ ಇರ್ತಾರೆ. ನಮ್ಮ ಸಮಾಜಕ್ಕೂ ಸಹ ಒಂದು ಶ್ರೀ ಕನಕ ಇಂಜಿನಿಯರಿಂಗ್ ಕಾಲೇಜ್ ಮಾಡೋದಕ್ಕೆ ಎಲ್ಲವೂ ತಯಾರಾಗಿದೆ. ಹದಿಮೂರು ವರ್ಷಗಳ ಹಿಂದೆ ಮೈಸೂರಿನ ಯಾಂದಳ್ಳಿನಲ್ಲಿ ಶ್ರೀ ಕನಕ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ತೀವಿ ಅಂತೇಳಿ ಕಟ್ಟಡ ಪ್ರಾರಂಭ ಮಾಡಿದ್ದಾರೆ. ಇವತ್ತಿಗೂ ಸಹ ಕಟ್ಟಡ ಇದೆ, ಇವತ್ತಿಗೂ ಸಹ ದೊಡ್ಡ ಮಟ್ಟದ ಕಟ್ಟಡ ಇದೆ. ಈಗಲೂ ಸಹ ಮಳೆ ಬಂದ್ರೆ ಗಾಳಿಗೆ ಬಿಸಿಲಿಗೆ ಏನು ತಡ್ಕೊಂಡು ಪಳೆಯುಳಿಕೆ ಅಂತ ಆಗ್ತಾ ಇದೆ. ಸುಮಾರು ಹತ್ತು ಕೋಟಿ ರೂಪಾಯಿ ಹತ್ತು ಕೋಟಿ ರೂಪಾಯಿ ಸಮುದಾಯದ ಹಣ ವ್ಯರ್ಥ ಆಗ್ತಾ ಇದೆ. ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದೇವೆ. ಹತ್ತು ಕೋಟಿ ರೂಪಾಯಿ ಸಮುದಾಯದವರು ಕೊಟ್ಟಿದಾರ ಅಥವಾ ಸರ್ಕಾರ ಎಷ್ಟು ಕೊಟ್ಟಿದೆಯೋ ಯಾರಿಗೂ ಗೊತ್ತಿಲ್ಲ. ಅಷ್ಟು ದೊಡ್ಡ ಬಿಲ್ಡಿಂಗು ಸುಮಾರು ಐದಾರು ವರ್ಷಗಳಿಂದ ಪಳೆಯುಳಿಕೆಯ ರೀತಿಯಲ್ಲಿ ಇದೆ ಅಂತಂದ್ರೆ ನಮ್ಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದೀವಿ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಚುನಾವಣೆ ಆದಾಗ ಅಲ್ಲಿ ಗೆದ್ದಂತಹ ಡೈರೆಕ್ಟರ್ಗಳು, ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಮೈಸೂರಿಗೆ ಭೇಟಿ ಕೊಟ್ಟರು. ಇಂಜಿನಿಯರಿಂಗ್ ಕಾಲೇಜ್ ಹತ್ರ ನಿಂತ್ಕೊಂಡು ಫೋಟೋ ಹೊಡೆಸ್ಕೊಂಡ್ರು, ವಿಡಿಯೋವನ್ನ ಮಾಡಿದ್ರು, ಸ್ಟೇಟಸ್ಗೆ ಇಟ್ಕೊಂಡ್ರು, ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಶೇರ್ ಮಾಡಿದ್ರು ಎರಡ್ ಸಾವಿರದ ಹತ್ತೊಂಬತ್ತರ ಆರಂಭದಲ್ಲಿ. ಆದ್ರೆ ಅದಿನ್ನೂ ಹಾಗೇ ಉಳಿದಿದೆ, ಇನ್ನು ಮಳೆಗೆ ಬಿದ್ದು ಒದ್ದಾಡ್ತಾ ಇದೆಯಾ ಹೊರತು ಅದಕ್ಕೆ ಯಾವುದೇ ರೀತಿಯಾದಂತಹ ಮುಕ್ತಿಯನ್ನ ತೋರಿಸಿಲ್ಲ. ಕಾಲೇಜ್ ಕಂಪ್ಲೀಟ್ ಮಾಡಿ ಈಗಾಗಲೇ ಇಂಜಿನಿಯರಿಂಗ್ ಹತ್ತು ವರ್ಷದ ಹಿಂದೆ, ಹದಿಮೂರು ವರ್ಷದ ಹಿಂದೆ ಈ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ರೆ ಅವತ್ತು ಇಂಜಿನಿಯರಿಂಗ್ ಇದಕ್ಕೆ ಬಹಳಷ್ಟು ಬೇಡಿಕೆ ಇತ್ತು, ಬಹಳಷ್ಟು ಬೇಡಿಕೆ ಇತ್ತು. ಇವತ್ತು ಇಂಜಿನಿಯರಿಂಗ್ ತನ್ನ ಸತ್ವವನ್ನ ಕಳ್ಕೊಳ್ತಾ ಇದೆ ಅಂತ ಟೈಮ್ನಲ್ಲಿ ನೀವು ಇಂಜಿನಿಯರಿಂಗ್ ಕಾಲೇಜನ್ನೂ ಮಾಡದೆ, ಬೇರೆಯವ್ರಿಗೂ ಬಿಟ್ಕೊಡ್ದೆ, ಕೊನೆಯ ಪಕ್ಷ ಈ ಸಮುದಾಯದಲ್ಲಿ ನಾಲ್ಕು ಮಠಗಳಿದ್ದಾವೆ, ಕಾಗಿನೆಲೆ ಮಠ ಇದೆ, ನಿರಂಜನಾನಂದಪುರಿ ಸ್ವಾಮೀಜಿಗಳು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಅವರಿಗಾದ್ರೂ ನಮ್ಮ ಕೈಲಿ ಆಗೋದಿಲ್ಲ ತಗೊಳ್ಳಿ ಅಂತೇಳಿ ಹ್ಯಾಂಡ್ ಓವರ್ ಆದ್ರೂ ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ. ಅಲ್ಲಿ ಬಿದ್ದು ಒದ್ದಾಡಿದ್ರೂ ಪರವಾಗಿಲ್ಲ, ಅಲ್ಲಿ ಹಣ ಪೋಲಾದ್ರೂ ಪರವಾಗಿಲ್ಲ, ಸಮುದಾಯಕ್ಕೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ದ ಹೋದ್ರೂ ಪರವಾಗಿಲ್ಲ, ಅದು ಮಾತ್ರ ಮಠಗಳಿಗೆ ಕೊಡಬಾರದು, ಇನ್ನೊಬ್ಬರಿಗೆ ಕೊಡಬಾರದು. ಈ ಮನಸ್ಥಿತಿಲಿ ಬಂದ್ಬಿಟ್ಟಿದ್ದಾರೆ ಅವರು. ಯಾಕೆ ಗೊತ್ತಾ? ಈ ಸಮುದಾಯ ಇರೋದೇ ಹೀಗೆ, ಏನೂ ಕೇಳಲ್ಲ. ಬೇರೆಯವರು ಏನೇ ಹಿಂಸೆ ಕೊಟ್ಟರು ತಡ್ಕೊಳ್ತಾರೆ, ಅಟ್ರಾಸಿಟಿ ಹಾಕಿದ್ರು ತಡ್ಕೊಳ್ತಾರೆ, ಹೊಡೆದ್ರು ಹೊಡೆಸ್ಕೊಳ್ತಾರೆ, ಬಗ್ಗಿಸ್ತಾರೆ, ಎಲ್ಲವನ್ನು ತಡ್ಕೊಂಡು ತಡ್ಕೊಂಡು ಸಾಕಾಗಿ ಸಹಿಸಿಕೊಂಡು, ಸಾಕಾದ್ರೂ ಸಹ ಅದನ್ನ ವಿರೋಧ ಮಾಡೋಕ್ಕಾಗದೆ ಸಹಿಸಿಕೊಂಡು ನಮ್ಮ ಸಮುದಾಯದವರೇ ಈ ರೀತಿಯಾಗಿ ಸಮುದಾಯದ ಹಣವನ್ನ ಈ ರೀತಿ ಪೋಲಾಗ್ತಾ ಇದೆ ಅಂತ ಗೊತ್ತಿದ್ರೂ ಸಹ, ಅಂಕಿ ಅಂಶಗಳನ್ನ ಕೊಟ್ಟರೂ ಸಹ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿನಲ್ಲಿ ನಡ್ಕೊಳ್ತಾ ಇದ್ದಾರೆ. ನಮ್ಮ ಮನೆಯ ಒಂದಿಂಚು ಜಾಗ, ನಮ್ಮ ಮನೆಯ ಒಂದಿಂಚು ಜಾಗ ಯಾರಾದ್ರೂ ಅದಕ್ಕೆ ಒತ್ತುವರಿ ಮಾಡಿಕೊಂಡು ಏನಾದ್ರೂ ಫೆನ್ಸಿಂಗ್ ಹಾಕೊಂಡ್ಬಿಟ್ರೆ ನಾವು ಎಷ್ಟು ಒದ್ದಾಡ್ತೀವಿ, ಎಷ್ಟು ಕೂಗಾಡ್ತೀವಿ, ಕೋರ್ಟ್ಗೆ ಹೋಗ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಎಲ್ಲ ಮಾಡ್ತೀವಲ್ಲ. ನಮ್ಮ ಸಮುದಾಯದ ಆಸ್ತಿ ಅಲ್ವಾ ಅದು? ಎಷ್ಟು ಜನಕ್ಕೆ ಗೊತ್ತಿದೆ ಇದ್ರ ಬಗ್ಗೆ? ಇಡೀ ಕರ್ನಾಟಕದಲ್ಲಿ ಬೀದರ್ನಿಂದ ಚಾಮರಾಜನಗರದವರೆಗೂ ಈಗ ಜಾತಿ ಗಣತಿ ವರದಿ ಏನು ಸಚಿವ ಸಂಪುಟದಲ್ಲಿ ಏನು ಬಿಡುಗಡೆ ಮಾಡಿದಾರಲ್ಲ, ಅದರಲ್ಲಿ ಜಯಪ್ರಕಾಶ್ ಹೆಗಡೆ ಅವರ ಕಾಲಮ್ ಇದೆಯಲ್ಲ, ಕಾಲಂನಲ್ಲಿ ಕುರುಬ ಸಮುದಾಯ, ಒಟ್ಟು ಕುರುಬ ಸಮುದಾಯ ಐವತ್ತು ಲಕ್ಷದಷ್ಟು ಜನ ಎರಡ್ ಸಾವಿರದ ಹದಿನಾಲ್ಕರ ಗಣತಿಯಲ್ಲಿದೆ. ಅಂದ್ರೆ ಇವಾಗ ಐವತ್ತೇಳು ಲಕ್ಷ ಆಗಿರ್ಬೋದು. ಅಂದ್ರೆ ಸರಾಸರಿ ಒಂಬತ್ತುವರೆ ಪರ್ಸೆಂಟ್ ಇರುವಂತಹ ಸಮುದಾಯಕ್ಕೆ ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಆ ಇಂಜಿನಿಯರಿಂಗ್ ಕಾಲೇಜಿಗೆ ಏನೋ ಸ್ಟಾರ್ಟ್ ಮಾಡಿದ್ದು ಅದಕ್ಕೂ ಸಹ ಮುಗಿಸ್ಲಿಲ್ಲ. ನಾವು ಯಾವ ಪರಿಸ್ಥಿತಿಲಿದ್ದೀವಿ? ಆಯ್ತು, ಇಡೀ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ, ಒಂದಷ್ಟು ಜಿಲ್ಲೆಗಳನ್ನ ಪಕ್ಕಕ್ಕಿಡೋಣ. ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇರುವಂತಹ ಕಲಬುರಗಿ ಇರ್ಬೋದು, ಯಾದಗಿರಿ ಇರ್ಬೋದು, ರಾಯಚೂರು ಇರ್ಬೋದು, ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಕೊಪ್ಪಳ, ಗದಗ, ಧಾರವಾಡ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು ಈ ಕಡೆ ಜಿಲ್ಲೆಗಳಿದಾವಲ್ಲ, ಬೆಂಗಳೂರು, ತುಮಕೂರು, ಕೋಲಾರ ಎಲ್ಲ ಕಡೆ ಇದಾರಲ್ಲ, ಇಲ್ಲಾದ್ರೂ ಒಂದು ಇಂಜಿನಿಯರಿಂಗ್ ಕಾಲೇಜ್ ಬೇಡ ರೀ. ಇಂಜಿನಿಯರಿಂಗ್ ಕಾಲೇಜ್ ಬೇಡ, ಮೆಡಿಕಲ್ ಕಾಲೇಜ್ ಬೇಡ, ಕೊನೆಯ ಪಕ್ಷ ಒಂದು ಸುಸಜ್ಜಿತವಾದಂತಹ ಸಮಾಜಕ್ಕೆ ಸೇರಿದಂತಹ ಒಂದು ಡಿಗ್ರಿ ಕಾಲೇಜ್ ಇಲ್ಲ. ಸುಸಜ್ಜಿತವಾದಂತಹ ಒಂದು ಡಿಗ್ರಿ ಕಾಲೇಜು ಸಮಾಜಕ್ಕೆ ಸಮಾಜಕ್ಕೆ ಸೇರಿರುವಂಥದ್ದು ಒಂದು ಕಾಲೇಜ್ ಇಲ್ಲ ಅಂತಂದ್ರೆ ನಮ್ಮ ಸಮಾಜದ ಶೈಕ್ಷಣಿಕ ಸ್ಥಿತಿ ಯಾವ ರೀತಿ ಇದೆ? ಇದನ್ನೆಲ್ಲ ನೋಡಿಯೇ ಜಯಪ್ರಕಾಶ್ ಹೆಗಡೆಯವರು ಶಿಫಾರಸ್ ಮಾಡಿರುವುದು ಕುರುಬ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷ ಇರುವಂತಹ ಸಮುದಾಯ ಅತೀ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಆಗಬೇಕು. ಈ ಸಮುದಾಯ ಮುಂದುವರೆದೇ ಇಲ್ಲ. ಹಿಂದುಳಿದ ಹಿಂದುಳಿದ ವರ್ಗದಿಂದ ಟು ಎ ಇಂದ ಇನ್ನಷ್ಟು ಹಿಂದುಳಿದ ಅತಿ ಹಿಂದುಳಿದ ವರ್ಗಕ್ಕೆ ಸೇರಬೇಕು ಅಂತೇಳಿ ಶಿಫಾರಸ್ ಮಾಡಿರೋದು. ಖುಷಿ ಪಡ್ಬೇಕಲ್ವಾ ನಾವು? ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಲ್ವಾ? ಬಹಿರಂಗವಾಗಿ ನಾವು ಈ ನೋವನ್ನು ಯಾವ ರೀತಿ ತೋರ್ಪಡಿಸ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ. ಕೈಯಲ್ಲಿ ಬೆಣ್ಣೆ ಇದೆ, ಕೈಯಲ್ಲಿ ಅವಕಾಶಗಳಿದೆ, ಕೈಯಲ್ಲಿ ಆಸ್ತಿ ಇದೆ. ಆದರೆ ಆ ಆಸ್ತಿಯ ವಿವರಗಳನ್ನ ಸಮುದಾಯದ ಮುಂದೆ ಹೇಳೋರಿಲ್ಲ, ಸಮುದಾಯದ ಆಸ್ತಿಗಳನ್ನ ಸಮುದಾಯಕ್ಕೆ ತಿಳಿಸೋರಿಲ್ಲ. ಒಂದಷ್ಟು ಜನರ ಇದನ್ನು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಈ ಕುರುಬ ಅನ್ನೋ ಮೂರು ಪದವನ್ನ, ಮೂರು ಅಕ್ಷರವನ್ನ, ಕುರುಬ ಅನ್ನೋ ಒಂದು ಪದ, ಮೂರು ಮೂರ ಒಂದು ಪದವನ್ನ ಇಟ್ಟುಕೊಂಡು ದಶಕಗಳ ಕಾಲದಿಂದ ಈ ಸಮುದಾಯವನ್ನ ವೋಟ್ ಬ್ಯಾಂಕ್ ಆಗಿ ಇಟ್ಟುಕೊಂಡಿದ್ದಾರೆ. ಸಮಾವೇಶಗಳಿಗೆ ಜನ ತೋರಿಸೋದಕ್ಕೆ ಭಾವನಾತ್ಮಕವಾಗಿ ಮಾತನಾಡಿಕೊಂಡು ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯಕ್ಕೆ ಒಂದು ಶಿಕ್ಷಣ ಸಂಸ್ಥೆ ನಾವು ಕೊಡಬೇಕು, ಅರೆಬರೆ ಆಗಿರುವಂತಹ ಶ್ರೀ ಕನಕ ಇಂಜಿನಿಯರಿಂಗ್ ಕಾಲೇಜನ್ನ ಪೂರ್ತಿ ಮಾಡಬೇಕು, ಸಮುದಾಯದ ಆಸ್ತಿ ಮಾಡಬೇಕು ಅಂತ ಯಾರಿಗಾದ್ರೂ ಅನ್ನಿಸ್ತಾ ಇದೆಯಾ? ನಮ್ಮ ಸಮುದಾಯದ ರಾಜಕಾರಣಿಗಳು ಇದ್ರ ಬಗ್ಗೆ ಏನಾದ್ರೂ ಗಮನ ಹರಿಸ್ತಾ ಇದ್ದಾರಾ? ನೋಡಿ, ಬೆಂಗಳೂರಿನ ಹೃದಯ ಭಾಗದಲ್ಲಿ ಗಾಂಧಿನಗರದ ಹದಿನೇಳು ಸಾವಿರ ಚದರಡಿ ಇರುವಂತಹ ಯು ಶೇಪ್ ಅಲ್ಲಿರುವಂತಹ ಕಟ್ಟಡವನ್ನ ಯಾರಿಗೂ ತಿಳಿಸ್ಲಿ, ಸಮಾಜದ ಮುಂದೆ ಯಾರ್ದು ಅಭಿಪ್ರಾಯ ಪಡೆಯದೆ, ಸಮಾಜಕ್ಕೆ ವಿಷಯವನ್ನ ಹೇಳದೆ, ಪ್ಲಾನಿಂಗ್ ಹೇಳದೆ, ಎಸ್ಟಿಮೇಟ್ ಕಾಸ್ಟ್ ಹೇಳದೆ, ಮುಂದೆ ನಾವು ಏನ್ ಮಾಡ್ತೀವಿ ಅಂತ ಹೇಳದೆ, ಏಕಪಕ್ಷೀಯವಾಗಿ ಏಕಪಕ್ಷೀಯವಾಗಿ ಕಟ್ಟಡದಲ್ಲಿರುವಂತಹ ಅರವತ್ತೈದು ಜನ ಬಾಡಿಗೆದಾರರನ್ನ ಅವರಿಗೆ ಆಶ್ವಾಸನೆ ಕೊಟ್ಟು ಖಾಲಿ ಮಾಡಿಸಿ ಏಕಾಏಕಿ ಹೊಡೆದು ಇವರೇ ಹಣ ಹಾಕಿ ಕಟ್ಟುತ್ತಾರಂತೆ. ಬಿಲ್ಡರ್ಗೆ ಎಷ್ಟು ಪರ್ಸೆಂಟ್ ಗೊತ್ತಿಲ್ಲ, ಇವ್ರಿಗೆ ಎಷ್ಟು ಪರ್ಸೆಂಟ್ ಗೊತ್ತಿಲ್ಲ. ಅಂದರೆ ಈ ಸಮುದಾಯದ ಆಸ್ತಿಗಳು ಸಮುದಾಯದಲ್ಲಿ ಎಲ್ಲಿದೆ, ಏನಾಗ್ತಾ ಇದೆ ಅಂತೇಳಿ ಸಮುದಾಯದವರಿಗೆ ಗೊತ್ತಿಲ್ಲ. ಆದರೆ ಈ ಸಮುದಾಯ ಯಾವ ಹಂತಕ್ಕಿದೆ ಅಂತೇಳಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನಾನು ಯಾವುದು ಸೃಷ್ಟಿ ಮಾಡ್ತಾ ಇಲ್ಲ, ಇದು ನಾನು ಯಾವುದು ಕಲ್ಪನೆ ಮಾಡಿ ಕತೆ ಕಟ್ತಾ ಇಲ್ಲ, ಚಂದಮಾಮ ಸ್ಟೋರಿ ಹೇಳ್ತಾ ಇಲ್ಲ ನಾನು. ನಾನು ವಾಸ್ತವ ಸತ್ಯ ಹೇಳ್ತಾ ಇದ್ದೀನಿ. ಚಂದಮಾಮ ಸ್ಟೋರಿ ಅಲ್ಲ ಇದು, ಕುರುಬರ ಕಥೆಯ ವ್ಯಥೆ ಸ್ಟೋರಿ ಇದು.
ಯೋಚನೆ ಮಾಡಿ. ಬೇರೆ ಸಮುದಾಯಗಳ ಇಂಜಿನಿಯರಿಂಗ್ ಕಾಲೇಜು ಬೋರ್ಡ್ ನೋಡಿದಾಗ, ಮೆಡಿಕಲ್ ಕಾಲೇಜ್ ಬೋರ್ಡ್ ನೋಡಿದಾಗ, ಸುಸಜ್ಜಿತವಾದ ಡಿಗ್ರಿ ಕಾಲೇಜ್ ಬೋರ್ಡ್ಗಳನ್ನು ನೋಡಿದಾಗ ನಮ್ಮ ಸಮುದಾಯದಲ್ಲೂ ನಮ್ಮ ಸಮುದಾಯದ್ದು ಈ ರೀತಿ ಇರಬೇಕಾಗಿತ್ತು ಅಂತ ನಮ್ಗೆ ಅನ್ಸ್ಬೇ ಅನ್ಸಲ್ವೇನೋ? ನಮ್ಗೆ ಅನ್ಸುತ್ತಲ್ಲ. ಅವಾಗ ಯಾರನ್ನ ಹೋಗಿ ಕೇಳಬೇಕು? ಯಾರನ್ನು ಹೋಗಿ ಕೇಳಬೇಕು? ಅದು ಈ ಸಮುದಾಯದ ಪ್ರತಿಯೊಬ್ಬನು ಯೋಚನೆ ಮಾಡಬೇಕಾಗಿರುವಂಥದ್ದು. ಸಮುದಾಯದ ಮೇಲೆ ಏನು ಅಟ್ರಾಸಿಟಿ ದೌರ್ಜನ್ಯಗಳಾಗ್ತಾ ಇದೆ, ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ. ಕುರಿಗಾಹಿಗಳನ್ನ ಮಧ್ಯ ರಾತ್ರಿನಲ್ಲಿ ಕತ್ತ ಕತ್ತರಿಸಿ ಬಿಸಾಕ್ತಾ ಇದ್ದಾರೆ. ಯಾರೇ ಹೋಗಿ ಅವ್ರಿಗೆ ಸಹಕಾರಕ್ಕೆ ನಿಲ್ಲೋರಿಲ್ಲ. ಇಲ್ಲಿ ಕೆಲಸ ಮಾಡ್ತಾ ಇರೋವನು ಏನಾದ್ರೂ ರಾಜು ಮೌರ್ಯ ಏನಾದ್ರೂ ಪ್ರಶ್ನೆ ಮಾಡ್ತಾನೆ ಅಂತಂದ್ರೆ ಅವನ ಧ್ವನಿ ಹೆಂಗ್ ಅಡಗಿಸ್ಬೇಕು, ಯಾರನ್ನು ಬಿಟ್ಟು ಅಡಗಿಸ್ಬೇಕು, ಅವನನ್ನ ಹೇಗಾದ್ರೂ ಮಾಡಿ ಕಟ್ಟಿ ಹಾಕಬೇಕು ಅಂತೇಳಿ ಏನೆಲ್ಲ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಯಾವ ರೀತಿ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ರಾಯಣ್ಣನಿಗೆ ಕಂಕಣ ಕಟ್ಟಿ ಬಂದಿದ್ದೇನೆ, ರಾಯಣ್ಣನಿಗೆ ನಂದಗಡದಲ್ಲಿ ಕಂಕಣ ಕಟ್ಟಿದ್ದೇನೆ. ಯಾವುದೇ ರೀತಿಯಾಗಿ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಅಂತಂದಾಗ ಯಾವುದೇ ವಿಚಾರ ಇರಲಿ ಸಮುದಾಯದ ಮುಂದೆ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ಅಷ್ಟಕ್ಕೂ ನೀವು ಏನು ಮಾಡಬಲ್ಲಿರಿ? ಧ್ವನಿ ಅಡಗಿಸೋಕೆ ಏನು ಮಾಡಬಲ್ಲಿರಿ? ಕಟ್ಟಿ ಹಾಕ್ತೀರಿ, ಬೇರೆ ಬೇರೆ ಕಡೆಯಿಂದ ಒತ್ತಡ ತರ್ತೀರಿ, ಅಷ್ಟೇ ತಾನೇ. ಧ್ವನಿಯಂತೂ ಧ್ವನಿ ಇರುವವರೆಗೂ ಧ್ವನಿಯನ್ನು ಅಡಗಿಸ್ಕೊಳಕ್ಕಾಗಲ್ಲ. ಶ್ರೀ ಕನಕ ಟಿವಿ ಕುರುಬರ ಬಾಂಧವ್ಯದ ಮೂಲಕ ತಿಳಿಸಿಯೇ ತಿಳಿಸ್ತಾ ಇದ್ದೀನಿ. ಇದೆಲ್ಲವೂ ಸಹ ರಾಯಣ್ಣನ ಪ್ರೇರಣೆ, ರಾಯಣ್ಣನ ಆಶೀರ್ವಾದ, ಅವನ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೀನಿ. ಸಮುದಾಯದ ವಿಚಾರಗಳನ್ನ ಪಾರದರ್ಶಕವಾಗಿ ನಿಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನ ಶ್ರೀ ಕನಕ ಟಿವಿಯ ಮೂಲಕ, ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ, ವಿಶೇಷವಾದಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಶ್ರೀ ಕನಕ ಟಿವಿಯ ಮೂಲಕ ತಿಳಿಸುವಂತಹ ಒಂದು ಕೆಲಸ ಆಗ್ತಾ ಇದೆ. ನೀವು ಪ್ರೋತ್ಸಾಹ ಕೊಡಬೇಕು. ನಿಮ್ಮ ಪ್ರೋತ್ಸಾಹ ಇದ್ದು ನಮ್ಮ ಸಮುದಾಯವೂ ಸಹ ಬೇರೆ ಸಮುದಾಯಗಳ ರೀತಿಯಲ್ಲಿ ಬಲಿಷ್ಠ ಆಗಬೇಕು. ನಮ್ಮ ಸಮುದಾಯವೂ ಸಹ ಬೇರೆ ಸಮುದಾಯಗಳ ರೀತಿಯಲ್ಲಿ ಶೈಕ್ಷಣಿಕವಾಗಿ ಇಂಜಿನಿಯರಿಂಗ್ ಕಾಲೇಜುಗಳಾಗಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ಡಿಗ್ರಿ ಕಾಲೇಜುಗಳಾಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ಬೇರೆ ಸಮುದಾಯಗಳ ರೀತಿಯಲ್ಲಿ ದೊಡ್ಡ ದೊಡ್ಡ ಬ್ಯಾಂಕ್ ಆಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ಬೇರೆ ಸಮುದಾಯಗಳ ರೀತಿಯಲ್ಲಿ ಉದ್ಯಮಗಳು ಪ್ರಾರಂಭ ಆಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ಬೇರೆ ಸಮುದಾಯಗಳ ರೀತಿಯಲ್ಲಿ ಐವತ್ತರಿಂದ ಅರವತ್ತು ಜನ ರಾಜಕೀಯ ನಾಯಕರು ಹುಟ್ಟಾಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಶ್ರೀ ಕನಕ ಟಿವಿಯನ್ನು ಪ್ರೋತ್ಸಾಹ ಮಾಡಿ, ಕನಕ ಟಿವಿಯನ್ನು ಬೆಳೆಸಿ, ಸತ್ಯವನ್ನ ಸತ್ಯ ಸತ್ಯವನ್ನ ನಿಮ್ಮ ಮುಂದೆ ಇಡುವಂತ ಪ್ರಾಮಾಣಿಕ ಪ್ರಯತ್ನ ಶ್ರೀ ಕನಕ ಟಿವಿ ಮಾಡುತ್ತೆ. ಬಂಧುಗಳೇ, ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.